ನಮ್ಮ ಅಜ್ಜಿ ಅಲ್ಲ, ಅವ್ರ ಅಜ್ಜಿ ಮಾಡ್ತಾ ಇದ್ದಿದ್ದ ರೀತಿಯಲ್ಲಿ ರವೆ ಉಂಡೆ ಟ್ರೆಡಿಷ್ನಲ್ ಮೆಥಡಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಾನೇನು ಎಕ್ಸಾಗರೇಷನ್ ಮಾಡ್ತಾಯಿಲ್ಲ, ಪೂರ್ತಿಯಾಗಿ ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ತುಂಬ ರುಚಿಯಾಗಿ ಬರೋ ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಮಸ್ತೆ, welcome to Shivamogga kitchen. ಒಂದು ಕಡಾಯಿಲಿ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಅದಕ್ಕೆ ಮೊದಲಿಗೆ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀವಿ. ಗೋಡಂಬಿ ಹಾಕ್ಕೊಂಡು ಅದೊಂದು ಸ್ವಲ್ಪ ಕೆಂಪಗಾದ್ರ ಮೇಲೆ ದ್ರಾಕ್ಷಿನೂ ಹಾಕ್ಕೋಬೇಕು. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ಗೋಡಂಬಿ ಒಂದು ಸ್ವಲ್ಪ ಕೆಂಪಾಗ್ತಾ ಬರ್ತಾ ಇದೆ ಅನ್ಬೇಕಾದ್ರೆ ಸ್ವಲ್ಪ ದ್ರಾಕ್ಷಿನೂ ಹಾಕ್ಕೊಂಡು ಎರಡನ್ನೂ ಸೈಡಲ್ಲಿ ತೆಗೆದಿಟ್ಕೋಬೇಕು. ಆಮೇಲೆ ಇದೇ ಕಡಾಯಿಗೆ ಇದೇ ಸ್ವಲ್ಪ ತುಪ್ಪಕ್ಕೆ 1 ಕಪ್ ಆಗುವಷ್ಟು ಚಿರೋಟಿ ರವೆನ ಹಾಕ್ಕೋಬೇಕು. ನಾವಿಲ್ಲಿ ವೀಡಿಯೋಗೋಸ್ಕರ ಚಿಕ್ಕ ಕಪ್ಪಲ್ಲಿ ಮೆಷರ್ಮೆಂಟನ್ನ ತೊಗೊಂಡು ತೋರಿಸ್ತಾ ಇದ್ದೀವಿ. ನೀವು ಸ್ವಲ್ಪ ದೊಡ್ಡ ಕಪ್ಪಲ್ಲಿ ತೊಗೊಂಡ್ರೆ ಸ್ವಲ್ಪ ಜಾಸ್ತಿ ಉಂಡೆ ಆಗುತ್ತೆ. ಈ ಕಪ್ಪಲ್ಲಿ ಮಾಡಿದ ಉಂಡೆ ಒಟ್ಟು 8 ಉಂಡೆ ಆಗಿತ್ತು ಅಷ್ಟೇ. ನೀವು ಸ್ವಲ್ಪ ದೊಡ್ಡ ಕಪ್ಪಲ್ಲಿ ತೊಗೊಂಡ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಉಂಡೆ ಆಗುತ್ತೆ. ಇದನ್ನ ಹುರ್ಕೊಳ್ತಾ ಬರಬೇಕು ರವೆನ. ಒಂದು ಸ್ವಲ್ಪ ಬಿಸಿಯಾಗಿ ಅದ್ರ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಅಂದರೆ ಟೆಕ್ಸ್ಚರ್ ಒಂಚೂರು ಚೇಂಜ್ ಆಗುತ್ತೆ ಬೆಚ್ಚಗಾದ ತಕ್ಷಣ. ಆವಾಗ 1 ಕಪ್ ಆಗುವಷ್ಟು ಹಸಿ ಕಾಯಿ ತುರಿನೂ ಅದಕ್ಕೆ ಹಾಕ್ಕೋಬೇಕು ಹುರಿಯೋದಕ್ಕೇ. ಹಸಿ ಕಾಯಿ ಹಾಕ್ತಾ ಇರೋದ್ರಿಂದ ನಿಮಗೆಲ್ಲ ಡೌಟ್ ಅನ್ಸ್ಬೋದು, ಇದು ತುಂಬ ದಿವಸ ಉಳಿಯತ್ತೋ ಇಲ್ವೋ, ಹಾಳಾಗಿ ಹೋಗುತ್ತೇನೋ ಉಂಡೆ ಅಂತ. ಖಂಡಿತ ಹಾಳಾಗಲ್ಲ, 10ರಿಂದ 12 ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಯಾಕೆಂದರೆ ನಾವಿಲ್ಲಿ ಹಸಿ ಕಾಯಿ ತುರಿನ ಹಾಕಿ ಹುರಿತಾ ಇದ್ವಿ. ಇದು ತುಂಬ ಟೇಸ್ಟ್ ಕೊಡುತ್ತೆ. ಹಸಿ ಕಾಯಿ ತುರಿ ಹಾಕಿ ಮಾಡೋದ್ರಿಂದ ಈ ರವೆ ಉಂಡೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಮೂಲಿಯಾಗಿ ನೀವು ತಿನ್ನೋ ರವೆ ಉಂಡೆಗಳಿಗಿಂತ ತುಂಬ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಸಾಮಾನ್ಯವಾಗಿ ಹಸಿ ಕಾಯಿ ತುರಿ ಯಾರೂ ಹಾಕಲ್ಲ, ಒಂದು ಹಾಕೋದೇ ಇಲ್ಲ, ಇಲ್ಲ ಅಂದರೆ ಒಣಕೊಬ್ಬರಿ ತುರಿ ಹಾಕ್ತಾರೆ. ಇದೇ ಸ್ಪೆಷಾಲಿಟಿ, ಹಸಿ ಕಾಯಿ ತುರಿ ಹಾಕಿ ಅದನ್ನ ಫ್ರೈ ಮಾಡಿಕೊಂಡು ಉಂಡೆ ಕಟ್ಟೋದು. ಇದು ತುಂಬ ಟೇಸ್ಟಿಯಾಗಿರುತ್ತೆ, ಡೌಟೇ ಬೇಡ. ಈಗ ಆ ಕಾಯಿ ತುರಿನೂ ಹಾಕ್ಕೊಂಡು ಹುರಿತಾ ಬರಬೇಕು. ಮೀಡಿಯಮ್ ಫ್ಲೇಮಲ್ಲಿರಲಿ. ಹಾಗೆಯೇ ಕಡಾಯಿ ದಪ್ಪಾಗಿರೋ ಕಡಾಯಿನ ತೊಗೊಳ್ಳಿ. ತುಂಬ ತೆಳುಗಿರೋದು ತೊಗೊಂಡ್ರೆ ರವೆ ಬೇಗ ಆಗೋಗುತ್ತೆ, ನಮ್ಗೆ ಉಂಡೆ ಹಸ್ಕಾಗುತ್ತೆ, ಅಂದರೆ ಬೆಂದಿರಲ್ಲ ರವೆ. ಹಾಗಾಗಿ ಸ್ವಲ್ಪ ದಪ್ಪ ಇರೋ ಕಡಾಯಿ ಜೊತೆಗೆ ಮೀಡಿಯಮ್ ಫ್ಲೇಮಲ್ಲಿ ಹುರಿತಾ ಬರಬೇಕು. ನೋಡಿ, ಈಗ ಹುರಿತಾ ಬಂದು ಒಂದು ಅರ್ಧ ಕಪ್ಪು ತುಪ್ಪ ಹಾಕ್ಕೋಬೇಕು. ಅಂದರೆ ಒಂದು ಅರ್ಧ ಕಪ್ ತುಪ್ಪ ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ತಾ ಬರಬೇಕು. ಅದಕ್ಕೆ ಕರೆಕ್ಟಾಗಿ ಅಳತೆ 1 ಕಪ್ ರವೆಗೆ 1 ಕಪ್ಪು ಕಾಯಿ ತುರಿ, ಹಸಿ ಕಾಯಿ ತುರಿ, ಅರ್ಧ ಕಪ್ ಆಗುವಷ್ಟು ತುಪ್ಪ, ಜೊತೆಗೆ 1 ಕಪ್ ಆಗುವಷ್ಟು ಸಕ್ಕರೆ.
ನೋಡಿ, ಈ ರೀತಿ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಹುರಿತಾ ಬರಬೇಕು. ಇದ್ರ ಕಲರು ಮತ್ತು ಟೆಕ್ಸ್ಚರು ಎರಡೂ ಚೇಂಜ್ ಆಗುತ್ತೆ. ರವೆ ಮತ್ತು ಕಾಯಿ ಘಮ ಬರೋಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಅದನ್ನ ಹುರ್ಕೊಂಡು ಆಮೇಲೆ ಒಲೆ ಆಫ್ ಮಾಡ್ಕೋಬೇಕು. ನೋಡಿ, ರವೆ ಈ ರೀತಿ ಆಗುತ್ತೆ. ನಾವು ಹಾಕಿದ್ದಕ್ಕೂ ಈಗಿಗೂ ಕಲರು ಮತ್ತು ಟೆಕ್ಸ್ಚರ್ ನೋಡಿ ಚೇಂಜ್ ಆಗಿ ಕಾಣಿಸುತ್ತೆ. ಇಲ್ಲಿ ತನಕ ಇದನ್ನ ಹುರಿದು ಆಫ್ ಮಾಡಿ ಸೈಡಲ್ಲಿ ಇಟ್ಕೋಬೇಕು. ಈಗ ಅದೇ ಕಡಾಯಿಗೆ 1 ಕಪ್ ಆಗೋಷ್ಟು ಸಕ್ಕರೆ ಜೊತೆಗೆ 1 ಕಪ್ ಆಗೋಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದಾರೆ. ನೀರು ಒಂದೇ ಕಪ್ ಹಾಕಬೇಕು ಅಂತ ಇಲ್ಲ, ಮುಳುಗೋಷ್ಟು ಹಾಕಿದ್ರೆ ಸಾಕಾಗುತ್ತೆ. ಒಂದೆಳೆ ಪಾಕ ಬರಬೇಕು ನಮ್ಗೆ ಅಷ್ಟೇ. ಅಲ್ಲಿ ತನಕ ಅದನ್ನ ಹೀಗೆ ಕಾಯಿಸ್ಕೊಂಡು ಒಂದೆಳೆ ಪಾಕ ಬರುತ್ತೆ. ಈಗ ನೋಡಿ, ಈ ಥರ ಹೀಗೆ ಕೈಯಲ್ಲಿ ನಾವು ಎರಡು ಬೆರಳು ಮಧ್ಯೆ ಇಟ್ಕೊಂಡು ತೆಗೆದ್ರೂ ಹೀಗೆ ಒಂದೆಳೆ ಬರುತ್ತೆ. ಈ ರೀತಿ ಕೂಡ ಹಾಕಿ ತೋರಿಸ್ಬೋದು. ನೀರೊಳಗೆ ಹಾಕ್ಕೊಂಡು ಆಮೇಲೆ ಆ ಪಾಕ ಎತ್ತಿದ್ರೆ ನೋಡಿ ಈ ಥರ ಒಂದೆಳೆ ಬೀಳುತ್ತೆ. ಆ ಥರ ಮಾಡಿಕೊಂಡ್ರೂ ಬರುತ್ತೆ. ಎರಡು ರೀತಿ ಹೇಗೆ ಬೇಕಾದ್ರೂ ಮಾಡ್ಬೋದು. ಈ ಥರ ಇದನ್ನ ನೋಡಿಕೊಂಡು ಚೆಕ್ ಮಾಡಿಕೊಂಡು ಒಂದೆಳೆ ಪಾಕ ಬಂದ ಮೇಲೆ ಈಗ ಅದಕ್ಕೆ ನಾವು ಹುರಿದಿಟ್ಕೊಂಡಿರೋವಂಥ ರವೆ ಮತ್ತು ಕಾಯಿ ತುರಿ ಮಿಕ್ಸ್ಚರ್ನ ಹಾಕ್ಕೊಂಡು ಅದನ್ನು ಕೂಡ ಅದ್ರ ಜೊತೆ ಕಲಿಸ್ಕೊಂಡು ಕಾಯಿಸ್ತಾ ಬರಬೇಕು. ಇದು ಎಲ್ಲಿ ತನಕ ಅದನ್ನ ಮಗಚಬೇಕು ಅಂತಂದರೆ ಈ ಮಿಕ್ಸ್ಚರು ಒಂದು ಉಂಡೆ ಆಗುತ್ತೆ, ಒಂದು ಮುದ್ದೆ ಥರ ಆಗುತ್ತೆ. ಬಿಸಿಯಾಗಿ ಪೂರ್ತಿ ಎಲ್ಲ ರವೆ ಕೂಡ ಬೆಂದು ನೀಟಾಗಿ ಒಂದು ಮುದ್ದೆ ಥರ ಬರುತ್ತೆ, ತಳ ಬಿಡೋಕ್ಕೆ ಶುರುವಾಗುತ್ತೆ. ಅಲ್ಲಿ ತನಕ ಅದನ್ನ ನೀಟಾಗಿ ಮಗಚ್ಕೋಬೇಕು. ಮಧ್ಯದಲ್ಲಿ ಒಂಚೂರು ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ ಇಲ್ಲಿ. ನೋಡಿ, ಈ ರೀತಿ ಕೈಯಾಡಿಸ್ಕೊಂಡು ಬಂದರೆ ಕೊನೆಗೆ ಅದು ತಳ ಬಿಟ್ಟು ಹೋಲಾಗಿ ಒಂದು ಮುದ್ದೆ ಥರ ಆಗುತ್ತೆ. ನೋಡಿ, ಇದು ಆಗ್ತಾ ಬರ್ತಾ ಇದೆ, ಇವಾಗ ತಳ ಬಿಡ್ತಾ ಇದೆ. ಈಗ ಒಂದು ಮುದ್ದೆ ಆಗೋ ತನಕ ಅದನ್ನ ನೋಡಿಕೊಂಡು ಆಮೇಲೆ ಒಲೆ ಆಫ್ ಮಾಡಿ ಬೇಕಾದರೆ ಒಂದು ಟ್ರೇಗೆ ಅದನ್ನು ಹಾಕ್ಕೊಂಡು ಬೇಕಾದರೆ ಉಂಡೆ ಕಟ್ಬೋದು. ಬಿಸಿ ಕೈ ತಡೆಯುತ್ತೆ ಅಂತಂದರೆ ಹಾಗೆ ಕೂಡ ಕಟ್ಟಿದ್ರೂ ಬರುತ್ತೆ. ಆದರೆ ತುಂಬ ಹೊತ್ತು ಕಡಾಯಿಲಿ ಇಡಕ್ಕೆ ಹೋಗಬೇಡಿ, ಯಾಕೆಂದರೆ ಬಿಸಿಗೆ ಅದು ಪೂರ್ತಿ ಪುಡಿ ಪುಡಿ ಆಗಿಬಿಡುತ್ತೆ. ಹಾಗಾಗಿ ಒಂದು ತಕ್ಷಣ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈ ಥರ ಈಗ ಆಗ್ತಾ ಇದೆ, ಇದು ಮುದ್ದೆ ಆಗ್ತಾ ಬರ್ತಾ ಇದೆ. ನೋಡಿ, ಆಗಿದೆ. ಒಲೆ ಆಫ್ ಮಾಡಿ ಈಗ ಇದಕ್ಕೆ ಗೋಡಂಬಿ ಮತ್ತು ದ್ರಾಕ್ಷಿನೂ ಹಾಕ್ಕೊಂಡು ಕಲಿಸ್ಕೊಂಡು ಬೇಕಾಗಿದ್ದ ಸೈಜಲ್ಲಿ ಉಂಡೆಗಳನ್ನು ಕಟ್ಕೋಬೋದು. ಇದು ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಲೇಬೇಕಿರೋ ರೆಸಿಪಿ. ಅದರಲ್ಲೂ ರವೆ ಉಂಡೆ ಇಷ್ಟಪಡೋರ್ಗಂತೂ ಇದು ತುಂಬ ಇಷ್ಟ ಆಗುತ್ತೆ. ಖಂಡಿತ ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ಇದಕ್ಕೆ ಈ ಥರ ಬೇಕಾಗಿದ್ದ ಸೈಜಲ್ಲಿ ಉಂಡೆಗಳನ್ನು ಕಟ್ಕೋಬೋದು. ನೀವು ಎಲ್ಲ ಟ್ರೈ ಮಾಡಿ ನೋಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಈ ರೆಸಿಪಿನ ಶೇರ್ ಮಾಡಿ. ಹಬ್ಬಗಳ ಸಾಲು ಎಲ್ಲರೂ ಟ್ರೈ ಮಾಡ್ತಾ ಇರ್ತಾರೆ. ಹಾಗೆ ನಮ್ಮ ಚಾನಲಲ್ಲಿ ಏನು ಇಷ್ಟ ಆಗುತ್ತೆ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. Thank you.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.